ಹೇಳ್ತಾರೆ.
ದೆಹಲಿ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಅಂತ ಹೇಳಿ.
ಮತ್ತೊಂದು ಕಡೆ ಹಿಂದೂ ಪದ ಕಾಂಗ್ರೆಸ್ ಬಂದ ಮೇಲೆ ಹಿಂದೂ ಪದ ಇದ್ದಿದ್ದು ಅಂತ ಹೇಳ್ತಾರೆ.
ಕಾಂಗ್ರೆಸ್ ಬಂದಮೇಲೆ
ಹಿಂದೂ ಪದ ಬಂದಿದೆ ಅಂತ.
ಅಂದ್ರೆ ಹಿಂದೂ ಅಂತ ಅದು ಇದಾಗಿದೆ ಕಾಂಗ್ರೆಸ್ನಿಂದ ಅಂತ.
ಹೇಳ್ತೀನಿ, ಇವ್ರು ಕಾಂಗ್ರೆಸ್ಸು ಹಿಂದೂ ಪದ ಇದು ನನಗೆ ಅಂಕರೆ ಅವ್ರಿಗೆ ಬಹುಶಃ ಮುಸ್ಲಿಮ್ಸು ಅಲ್ಪಸಂಖ್ಯಾತರು ಅನ್ನೋದು ಒಂದು ಬಿಟ್ಟರೆ ಕಾಂಗ್ರೆಸ್ಸವ್ರಿಗೆ ಯಾವ ಹಿಂದೂಗಳೂ ಗುರ್ತಿಲ್ಲ, ಮತ್ತೊಂದು ಇಲ್ಲ. ಆ ವೋಟ್ ಬ್ಯಾಂಕ್ ಮೇಲೆ ಸಂಪೂರ್ಣ ಇದಾಗಿಬಿಟ್ಟಾರೆ. ಈ ನೋಡಿ ಎಕ್ಸಿಟ್ ಪೋಲ್ ನೋಡ್ತಿರಲ್ಲ, ಕಾಂಗ್ರೆಸ್ ಹಣೆ ಬರ ಏನಾಗಿದೆ ದಿಲ್ಲಿ ಒಳಗೆ 1 2 ಬಂದ್ರೆ ದೊಡ್ಡ ಮಾತು ಅಂದಾಗತ್ತಾರ. ಪರಿಸ್ಥಿತಿ ಅಲ್ಲಿಗೆ ಬಂದದೆ. ನಿಮ್ಮ ಮನೆ ಮೊದಲು ಸರಿ ಮಾಡ್ಕೊಳ್ರಿ ಲಾಡ್ ಅವರು. ಇನ್ನು ನರೇಂದ್ರ ಮೋದಿ ಅಂತ ಒಬ್ಬ ದೊಡ್ಡ ವ್ಯಕ್ತಿ ಬಗ್ಗೆ ಹಗುರವಾಗಿ ಮಾತಾಡೋದು ನಿಲ್ಲಿಸ್ಬೇಕು. ಲಾಡ್ ಅಂತವ್ರು ಹಗುರವಾಗಿ ಮಾತಾಡೋದು, ಬದಲಾವಣೆ ಮಾಡ್ತಾರಂತೆ. ಮೊದಲು ನಿಮ್ಮ ರಾಹುಲ್ ಗಾಂಧಿನ ಬದಲಾವಣೆ ಮಾಡೋ ಫಸ್ಟ್. ನಿಮ್ಮ ನಾಯಕತ್ವ ಸರಿ ಇಲ್ಲ, ಮತ್ತೊಂದಿಲ್ಲ, ಮತ್ತು ನಿಮ್ಮ ಪರಿಸ್ಥಿತಿ ನಿಮ್ಮ ಕಾಂಗ್ರೆಸ್ ಪಾರ್ಟಿನೇ ಸರಿ ಇಲ್ಲ ಮೊದಲಕ್ಕೆ ವ್ಯವಸ್ಥೆ. ಇನ್ನು ಮೋದಿಜಿಯವ್ರ ಬಗ್ಗೆ, ದೊಡ್ಡ ವ್ಯಕ್ತಿಗಳ ಬಗ್ಗೆ ಮಾತಾಡೋದು ಒಬ್ಬ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ ಸರಿ ಗೌರವದ
ಅಲ್ಲ, ಅಲ್ಲಿ ದೆಹಲಿ ಮಟ್ಟದಲ್ಲಿ ನಿಮ್ಮ ಬಿಜೆಪಿ ನಾಯಕರ ಒಳಗೆ ಚರ್ಚೆ ನಡೀತಾ ಇದೆ.
ಆಯಿತು. ಯಾರ್ಯಾರು ಹೇಳ್ಯಾರ ಹೇಳಿ ಅವರು ಹೆಸರು ಅಲ್ಲಲ್ಲ, ಹೆಸರು ಯಾರು ಹೇಳ್ಯಾರಂತೆ?
ಈಗ ಗಡ್ಕರಿ ಹೆಸರು ಮುಂದೆ ಬರಕತ್ತದ
ಸುಮ್ಮನೆ ಏನೋ ಒಂದು ಸುದ್ದಿ ಬಿಟ್ಬಿಡೋದು, ಮಾಧ್ಯಮದಲ್ಲಿ ಚರ್ಚೆ ಮಾಡಬೇಕು ಅದನ್ನು. ಈ ರೀತಿ ವೇಗಾಗಿ ಹೇಳಿಕೆ ಕೊಡುವಂಥದ್ದು ನಿಲ್ಲಿಸ್ಬೇಕು ರಾಜಕಾರಣಿಗಳು. ಏನಾದ್ರು ನಿಮ್ಗೆ ಮಾಹಿತಿ ಇದ್ರೆ ಹೇಳ್ಬಿಡ್ರಿ ಹಂಗಾರೆ, ಯಾರ್ಯಾರು ಎಲ್ಲಿ ಚರ್ಚೆ ನಡೆಯೋದು, ಯಾರು ನಡೆಯೋದು ಅಂತ ಹೇಳ್ಬಿಡ್ಲಿ, ಹೆಸರು ಹೇಳ್ಬಿಡ್ಲಿ ಅವರು. ಸುಮ್ಮನೆ ಒಂದು ಹೇಳ್ಬಿಡು ಸುದ್ದಿ.
ಸರ್. ಈಗ ರಾಜ್ಯಾಧ್ಯಕ್ಷರು, ಬಿಜೆಪಿ ರಾಜ್ಯಾಧ್ಯಕ್ಷರು ಅವರೇ ಮುಂದುವರಿತಾರ ಅಥವಾ ಹೊಸಬರು ಬರ್ತಾರ, ಏನಾಗ್ತದೆ ಸರ್?
ನೀನು ಅದನ್ನೆಲ್ಲ ನಾನು ಆಗಲೇ ಹೇಳಿದ್ದೀನಿ, ಅದು ಪ್ರಾಪರ್ ಟೈಮ್ದಾಗ ಪ್ರಾಪರ್ ಡಿಸಿಷನ್ ತೊಗೊತಾರೆ ವರಿಷ್ಠ.